ಮಹಿಳೆಯರು ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಅರಳಗೋಡು ಗ್ರಾಮದ ಹೆಣ್ಣುಮಕ್ಕಳು ಸಾಕ್ಷಿಯಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ನಾಣ್ಣುಡಿಗೆ ಅರಳುಗೋಡು ಗ್ರಾಮದ ಮಹಿಳೆಯರು ನಾಂದಿ ಹಾಡಿದ್ದು, ಕಷ್ಟದ ಜೀವನದ ಮಜಲುಗಳನ್ನು ದಾಟಿ ಇಂದು ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಕುಗ್ರಾಮದ ಮಹಿಳೆಯರು ಭಾಗ್ಯಲಕ್ಷ್ಮಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘವನ್ನು ರಚಿಸಿಕೊಂಡು ಸ್ವಾವಲಂಬಿ ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಪಶ್ಚಿಮ ಘಟ್ಟ ಶ್ರೇಣಿಯ ಕುಗ್ರಾಮದ ಮಹಿಳೆಯರು ರಾಷ್ಟ್ರೀಯ ಜೀವನೋಪಾಯ ಭದ್ರತಾ ಯೋಜನೆಯಡಿ ಆರ್ಥಿಕ ಸಹಾಯ ಪಡೆದುಕೊಂಡು ರೊಟ್ಟಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಕೆಲ ವರ್ಷಗಳ ಹಿಂದೆ ಸಸಿ ಮಾಡಿ ಮಾರಾಟ ಮಾಡುವುದು, ಎರೆಹುಳು ಗೊಬ್ಬರ ತಯಾರಿಕೆ ಸೇರಿದಂತೆ ಹಲವು ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಮಹಿಳೆಯರು ತಮ್ಮ ಕುಟುಂಬದ ನಿರ್ವಹಣೆಯ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಾರೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ನಲ್ಲಿ ಸಾಲ ಪಡೆದು ರೊಟ್ಟಿ ತಯಾರಿಕೆಯಲ್ಲಿ ತೊಡಗಿಕೊಂಡಿರುವ ಮಹಿಳೆಯರು ದಿನಕ್ಕೆ 1,000ರಿಂದ 2,000 ರೊಟ್ಟಿಗಳನ್ನು ತಯಾರಿಸಿ ದೂರದ ಜಿಲ್ಲೆಗಳಿಗೆ ಮಾರಾಟ ಮಾಡಿ ಲಾಭ ಗಳಿಸುತ್ತಿದ್ದಾರೆ. ವಿಭಿನ್ನ ರುಚಿಯ ಖಡಕ್ ರೊಟ್ಟಿಗಳು ಗ್ರಾಹಕರ ಮನೆಮಾತಾಗಿವೆ. 100ಕ್ಕೂ ಹೆಚ್ಚು ಮಹಿಳೆಯರು ಸ್ವಸಹಾಯ ಗುಂಪಿನ ಸದಸ್ಯರಾಗಿದ್ದು ತಮ್ಮ ಕುಟುಂಬದ ಆರ್ಥಿಕ ನಿರ್ವಹಣೆಯ ಜವಾಬ್ದಾರಿಯನ್ನು ಮುನ್ನಡೆಸುತ್ತಿದ್ದಾರೆ. ಭಾಗ್ಯಲಕ್ಷ್ಮಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದ ಫಲಾನುಭವಿ ಲತಾ ಜೈನ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕ್ನಿಂದ 4.5 ಲಕ್ಷ ಸಾಲ ಪಡೆದು ರೊಟ್ಟಿ ತಯಾರಿಸುವ ಯಂತ್ರವನ್ನು ಖರೀದಿ ಮಾಡಿದ್ದೇವೆ. ಇಲ್ಲಿ ತಯಾರಾಗುವ ಖಡಕ್ ರೊಟ್ಟಿ ರಾಜ್ಯದ ವಿವಿಧ ಭಾಗಗಳಿಗೆ ರವಾನೆಯಾಗುತ್ತವೆ. ಇದರಿಂದ ನಮ್ಮ ಜೀವನ ನಿರ್ವಹಣೆಯೂ ಸುಲಭವಾಗಿದ್ದು ಸಂಘದ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು.
ಮುಖ್ಯವಾಗಿ ಮೋದಿಜಿಯವರು ಮಹಿಳಾ ಸಬಲೀಕರಣ ಆಗಬೇಕು ನಮ್ಮ ಭಾರತದಲ್ಲಿ. ಹಾಗೆಯೇ ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣ ಆಗಿ ದೇಶದಾದ್ಯಂತ ಮಹಿಳೆಯರು ಉನ್ನತ ಜೀವನ ಸ್ಥಿತಿಯನ್ನು ನಡೆಸ್ಬೇಕನ್ನೋ ಒಂದು ಕನಸು ಕಂಡು ನಮಗೆ ಒಂದು ಯಾವುದೇ ಬ್ಯಾಂಕಲ್ಲೂ ಕೂಡ ಒಂದು 10,000ದಿಂದ 25 ಲಕ್ಷದ ತನಕ ನಮಗೆ ಸಾಲದ ವ್ಯವಸ್ಥೆಯನ್ನು ಕೊಡಿಸ್ತಿದ್ದಾರೆ.
ಅಂಬಿಕಾ ಮಹಾಬಲೇಶ್ವರ್ ತಮ್ಮ ಕುಗ್ರಾಮದಲ್ಲಿ ಸ್ವಸಹಾಯ ಗುಂಪಿನಿಂದ ಏನನ್ನಾದರೂ ಸಾಧಿಸಬೇಕು ಎನ್ನುವ ಅಚಲ ಮನೋಭಾವದೊಂದಿಗೆ ರೊಟ್ಟಿ ತಯಾರಿಕೆಯಲ್ಲಿ ತೊಡಗಿಕೊಂಡು ಇಂದು ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದೇವೆ ಎಂದರು.
ನಾವು ಈ ರೋಟಿ ಮಿಷನ್ನನ್ನು ತೆಗೆದುಕೊಂಡು ರೋಟಿಯನ್ನು ಮಾಡ್ತಾಯಿದ್ದೇವೆ. ಇದರಿಂದ ನಮಗೆ ಒಳ್ಳೆಯ ಒಂದು ಒಂದು ಸ್ವಲ್ಪ ಕಾಸನ್ನಾದ್ರು ಸಂಪಾದನೆ ಮಾಡ್ಲಿಕ್ಕೆ ಆಗ್ತಾಯಿದೆ. ಇದೇ ರೀತಿ ಮುಂದಿನ ಒಂದು ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಏನಾದ್ರು ಸೌಕರ್ಯಗಳು ಸಿಕ್ಕಿದರೆ, ಇದರ ಬಗ್ಗೆ ಮಾರ್ಕೆಟಿಂಗು ಇದೆಲ್ಲ ಹೆಚ್ಚಿನ ಒಂದು ಇದು ಸಿಕ್ಕಿದರೆ ತುಂಬ ಒಳ್ಳೆಯದಾಗ್ತದೆ.